ನಿಜವಾಗ್ಲು ನನಗಂಕರು ಬಹಳ ಖುಷಿ ಆಯ್ತು ಸುಮಾ, ನೀನು ಮದುವೆಗೆ ಒಪ್ಕೊಂಡಿದ್ದು.
ಅಕ್ಕ, ಇವು ಎಲ್ಲದವು? ಬ್ಯಾಗ್ ಎಲ್ಲ ನಾವು ಶಾಪಿಂಗ್ ಮಾಡಿದ ಬ್ಯಾಗು ಇಲ್ಲೇ ಅದಾವು. ಮಗ್ಳಿಟ್ಕೊಂಡು ನೋಡು, ಬಂಗಾರದ್ದೆಲ್ಲಾನು ಒಳಗಡೆ ಇಟ್ಟೀನಿ. ಹಂಗೆ ಯಾರು ನೋಡಿದ್ರು ಬರೀ ಬಟ್ಟಿದಂತ ಅಷ್ಟೇ ಗೊತ್ತಾಗಬೇಕು, ಹಂಗೆ ಮಾಡೀನಿ. ಮತ್ತು ಏನಾರ ಬಂಗಾರದ ಕಂಡು ಬಂದ್ರ ಕದ್ಕೊಂಡೋದ್ರ ಅದಕ್ಕೆ. ಯಾಕೆ ಬೇಕಕ್ಕ, ಇಲ್ಲಿ ನಡಕ್ಕೆ ಇಟ್ಬಿಡು. ಇಷ್ಟೊತ್ತು ತಿರುಗಾಡಿ ನಮಗೆ ಏನು ಬೇಕೋ ಅಂತ ತೊಗೊಂಬಂದೀವಿ. ಡ್ರೆಸ್ ಹೋದ್ರೂ ನಂಗೆ ಭಾಳ ಬೇಜಾರಾಗತ್ತ, ಇಲ್ಲಿ ಇಟ್ಬಿಡು.
ನಾ ಏನು ಅಂದೆ, ಅದಕ್ಕೆ ಉತ್ತರನ ಕೊಡ್ಲಿಲ್ಲ. ನನ್ನ ಕಡೆಗೂ ಒಂಚೂರು ನೋಡ್ ಸುಮಾ, ನಿಮ್ಮ ಅಕ್ಕನ ಜೊತೆ ದಿನ ಮಾತಾಡ್ತಿದ್ದಿ, ನಾನು ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಇಲ್ಲಿವರೆಗೂ ಬಂದೀನಿ. ನೀ ನೋಡಿದ್ರೆ ಹಿಂಗೆ ಮಾಡೋದು ನಿನಗ ಸರಿಯೇನ?
ಅಯ್ಯೋ ಸಾರಿ ಸಾರಿ, ಅದೇನಾತಂದ್ರ ಮತ್ತು ಅಷ್ಟೊತ್ತು ನೀವು ಕಷ್ಟಪಟ್ಟು ಕೊಡ್ಸಿರಲ್ಲ, ನೀವು ಅಷ್ಟು ಇಷ್ಟಪಟ್ಟು ನನಗೋಸ್ಕರ ಟೈಮ್ ತಗೊಂಡು ಎಲ್ಲ ತಿರುಗಾಡಿ ಕೊಡ್ಸಿರಿ, ಮಿಸ್ ಆದ್ರಂತ ಬೇಸರ ಆತು, ಅದಕ್ಕೆ ಹಂಗೆ ಮಾಡಿದೆ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ಆರ್ಡರ್ ಮಾಡೋಣ ಏನಾರ?
ನೀವಿಬ್ರು ಕೂತಿರ್ರಿ, ನಾ ಒಂಚೂರು ಹೋಗಿ ಬರ್ತೀನಿ ವಾಶ್ರೂಮ್ಗೆ.
ಆತು, ಅಷ್ಟೊತ್ತಲೆ ನಾವು ಏನು ತಿನ್ನೋದಂತ ಡಿಸೈಡ್ ಮಾಡ್ತೀವಿ. ಲಘು ಬಂದ್ಬಿಡ್ರಾ, ನಿಮ್ಮನ್ನ 2 ನಿಮಿಷ ನೋಡ್ದನು ನಂಗೆ ಇರೋಕ್ಕಾಗಲ್ಲ.
ಅಯ್ಯೋ ಶೋ ಸ್ವೀಟ್, ನಿಜವಾಗ್ಲು ನನಗೆ ನೀ ಮದ್ವೆಗೆ ಒಪ್ಕೊಂಡಿದ್ದೊಂದು ದೊಡ್ಡ ಖುಷಿಯಾ. ನಿಮ್ಮಕ್ಕ ಏನಾರ ಬೇರೆ ವಿಷಯ ಏನಾರ ಹೇಳಲ್ಲ?
ಹ್ಞೂ, ಹೇಳಿನಲ್ಲ, ನಿಂಗೊಂದು ಮದುವೆಗೆ ಡೈವರ್ಸ್ ಆಗೈತಿ ಅಂತ ಹೇಳಿನಿ.
ನೋಡ್ರಿ, ಏನು ಅವಶ್ಯಕತೆ ಇತ್ತು ಮೊದ್ಲು ಅದನ್ನ ಹೇಳೋಣ. ಹೋಗ್ಲಿ ಬಿಡು. ನಾನು ಈ ಥರ ಎಲ್ಲ ಆಕಿನ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಹತ್ತೀನಿ ಅಂತ ಹೇಳಿಲ್ಲಲ್ಲ, ನನ್ನ ಅದೃಷ್ಟ. ಈಕಿಗೂ ರೊಕ್ಕ ಬೇಕ್ರಿ ರೊಕ್ಕ, ಅದಕ್ಕೆ ಎಲ್ಲಿ ಇದನ್ನೆಲ್ಲ ಕೊಡಿಸ್ತೀನಿ ಅಂದ್ಕೊಳ್ಳೇನ ಹೆಂಗೆ ಬಂದಾರ ನೋಡಿ ಇಬ್ರು ಅಕ್ಕ ತಂಗಿ. ಆಕಿಗೂ ಮನುಷ್ಯತ್ವ, ಪ್ರೀತಿ, ವಿಶ್ವಾಸಕ್ಕಿಂತ ರೊಕ್ಕನ ಮುಖ್ಯ, ಈಕಿಗೂ ಅದ. ಅಕ್ಕ ತಂಗಿ ಇಬ್ರು ಸೇಮ್. ನಾವು ಕಿಲಾಡಿಗಳು, ಇಂಥರ್ನ ಮೊದ್ಲು ಕ್ಯಾಚ್ ಹಾಕೋದು. ಪುಣ್ಯ ಅದನ್ನ ಹೇಳಿಲ್ಲಲ್ಲ, ಬದುಕೆಂತು.
ಏನು ಯೋಚನೆ ಮಾಡಕತ್ತಿ ಅನಿಲ?
ಹಾಂ, ಏನಿಲ್ಲ ಏನಿಲ್ಲ, ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗ್ಬಿಡ್ತೀನಿ. ನೀವು ಅಷ್ಟರತ್ಲೆ ಏನು ಆರ್ಡರ್ ಮಾಡ್ಬೇಕಂತ ಡಿಸೈಡ್ ಮಾಡ್ರಿ ಬಲ್ಲ.
ರೀ, ಭಾಳ ಭಯ ಆಕತೈತ್ರಿ. ಇಷ್ಟೊತ್ತು ಹೆಂಗೋ ಮ್ಯಾನೇಜ್ ಮಾಡಿದ್ವಿ, ಈಗಂಕೂ ನಂಗೆ ಕೈ ಕಾಲ ಆಡುವಲ್ವು.
ನಾ ಇಲ್ಲೇ ಅದೀನಿ, ನೀವಿಬ್ಬರು ಹೆದ್ರೀರಂತ ಗೊತ್ತಾತು, ಅದಕ್ಕೆ ಬಂದೆ. ತಲೆ ಕೆಡ್ಸ್ಕೊಬಿಡ್ರಿ. ಫಸ್ಟು ಮೈ ಮ್ಯಾಗ ಹೇಟ್ ಬೀಳುತ್ತಲ್ಲ, ಅದು ನಂದಾಗಿರುತ್ತೆ. ಗೊತ್ತಲ್ಲ ಸುಮಾ, ಏನು ಮಾಡ್ಬೇಕಂತ ಹೇಳಿ?
ಹ್ಞೂ ಹ್ಞೂ ಬಾಬಾ, ಆಯಿತು.
ಮತ್ತವ ಏನರ ನನ್ನನ್ನು ನೋಡಿದ್ರೆ ನಮ್ಮ ಪ್ಲ್ಯಾನ್ ಎಲ್ಲನೂ ಉಲ್ಟಾಗತ್ತೆ. ಇನ್ನು ಏನಾರು ತಿನ್ರಿ, ತಿನ್ನೋವರೆಗೂ ಏನೂ ತರಲೆ ಮಾಡಬೇಡ್ರಿ. ನಾನು ಊಟ ಮಾಡೀನಿ ಇಲ್ಲೇ, ಮತ್ತು ನಾನು ಎಷ್ಟೊತ್ತಾತು ನಿಮ್ಮ ಹಿಂದೆ ನಾನು ತಿರುಗಿನಿ, ನನಗೂ ಹಶುವಾಗಿ ಸಾಯಂಗಾಗಿತ್ತು. ಅದಕ್ಕೆ ಮೊದಲು ಊಟ ಮಾಡ್ಕೊಂಬಿಡ್ರಿ, ಆಮೇಲೆ ಹೇಳೋ ಕೆಲಸ ಮಾಡುವಂತಿಂತ.
ಹ್ಞೂ ಮಾವ, ಆತ್ ಮಾವ.
ಅಯ್ಯೋ ಬಂದ, ನಾನು ಇಲ್ಲೇ ಇರ್ತೀನಿ. ಹ್ಞೂ.
ಡಿಸೈಡ್ ಮಾಡಿದ್ರಾ ಏನು ಆರ್ಡರ್ ಮಾಡ್ಬೇಕಂತ ಹೇಳಿ?
ಹ್ಞೂ, ಡಿಸೈಡ್ ಮಾಡಿದ್ವಿ. ಈಗ ಸ್ಟಾರ್ಟರ್ ಅಂತ ಹೇಳಿ ಗೋಬಿ ಮಂಚೂರಿ ತೊಗೊಂಬಿಡೋಣ. ನಿಮ್ಗೆ ಏನು ಬೇಕು ನೋಡ್ರಿ, ನಾನು ಅಕ್ಕ ಗೋಬಿ ಮಂಚೂರಿ. ನಿಮ್ಗೆ ಏನು ಬೇಕು ನೀವು ತಗೊಳ್ರಿ. ಆಮೇಲೆ ರೋಟಿ, ಕಾಜು ಮಸಾಲ, ಆಮೇಲೆ ಮಿಕ್ಸ್ ವೆಜಿಟೇಬಲ್ ಕರಿ, ಆಮೇಲೆ ವೆಜ್ ಬಿರಿಯಾನಿ ಹೇಳಿವಿ. ವೆಜ್ ಬಿರಿಯಾನಿ ಒಂದು ಹೇಳಿದ್ರೆ ನಾವು ಇಬ್ರು ತಿಂತೀವಿ. ಇದೆಲ್ಲ ನನಗೆ ನಮಗೆ ನಮ್ಮಿಬ್ರಿಗೆ ಹೇಳಿರೋದು. ನಿಮ್ಗೆ ಏನು ಬೇಕು ನೀವು ಆರ್ಡರ್ ಮಾಡ್ತೀರಾ? ಬಂದಿದ್ರು ಆರ್ಡರ್ ಒಯ್ಯಾಕ, ನಾವು ಕೊಟ್ಬಿಟ್ಟಿವಿ. ನಿಮ್ದೊಂದ ನೀವು ಕೊಟ್ಬಿಡ್ತೀರಾ?
ಅಯ್ಯೋ ಹೌದಾ? ಆತ್ ತಗೋ. ಅಲ್ಲ, ನಂದು ಆರ್ಡ್ರ್ ಕೊಟ್ಬಿಡ್ಬೇಕು. ಅದ ಸೇಮ ನಾನು ತಿಂತಿದ್ದೆ. ಹೆಂಗೂ ಇದು ವೆಜಿಟೇರಿಯನ್ ಹೋಟ್ಲು. ಆತ್ ಬಿಡು. ಏ ಮರಿ, ಬಾರಪ್ಪ ಇಲ್ಲೇ.
ಸ್ವಲ್ಪ ಸಮಯದ ನಂತರ.
ಊಟ ಎಲ್ಲ ಚಲೋ ಇತ್ತಲ್ಲ? ಮಸ್ತ್ ಇತ್ತು ಊಟ.
ಹ್ಞೂ, ನಂಗಂತೂ ಹೊಟ್ಟೆ ಫುಲ್ ಆಗೋಯ್ತು ನೋಡ್ರಿ ನಿಜವಾಗ್ಲ. ಹೋಟೆಲ್ ಚಲೋ ಐತಿ.
ಹೌದೌದು, ಇದು ನನ್ನ ಫ್ರೆಂಡ್ ಅದನ, ಅವನು ಫಾರಿನ್ ರಿಟರ್ನು, ಫಾರಿನ್ಗೆ ಹೋಗಿ MBA ಮಾಡಿದ್ನಾ, ಅವಂದ ಇದು ಹೋಟ್ಲ್. ಚಲೋ ಇತ್ತಲ್ಲ? ನಿಂಗೆ ಇಷ್ಟ ಆಯ್ತಾ ಸೀಮಾ?
ಹ್ಞೂ, ಇಷ್ಟ ಆಗ್ದ ಆಯ್ತು, ಚಲೋ ಆಯ್ತು.
ಮತ್ತೆ ಸುಮಾ, ಇನ್ನೇನು ಸಮಾಚಾರ?
ನೀವಿಬ್ರು ಮಾತಾಡ್ತೀರಿ, ನಾನೊಂದು ಸ್ವಲ್ಪ ರೆಸ್ಟ್ ರೂಮ್ಗೆ ಹೋಗಿ ಬರ್ತೀನಿ.
ಚಲೋನ ಆತು, ಹೋಗ್ಬಿಡು ಅತ್ತಾಗ. ನಾವಿಬ್ರು ಆರಾಮಾಗಿ ಕೂತ್ಕೊಂಡು ಮಾತಾಡ್ತೀವಿ.
ನೀವಿಬ್ರು ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀರಿ, ನಾ ಬರ್ತೀನಿ. ಏನೋ ಯೋಚನೆ ಮಾಡಕತ್ತೆ ನಾನಿಲ್ಲ, ಯಾಕೋ ಭಾಳ ಯೋಚನೆ ಮಾಡಕತ್ತಿ ಇವತ್ತು.
ಏನಿಲ್ಲ ಏನಿಲ್ಲ, ನೀವು ಹೋಗ್ಬಾ, ನೀವು ಹೋಗ್ಬಾ. ಮತ್ತೆ ನಿಂಗೆ ಯಾವ ಕಲರ್ ಇಷ್ಟ?
ನಂಗ ಕರಿ ಕಲರ್ ಇಷ್ಟ.
ಹಾ, ಹೌದಲ್ಲ, ಭಾಳ ಮಂದಿಗೆ ಬ್ಲ್ಯಾಕ್ ಸೇರ್ತೈತಿ, ಭಾಳ ಮಂದಿ ಇಷ್ಟಪಡ್ತಾರೆ ವೈಟು ಬ್ಲ್ಯಾಕು. ಅದಾರ ಅದಾರ ಇಷ್ಟಪಡೋರು ಅದಾರ. ನಂಗಂಕರು ಪಿಂಕ್ ಅಪ್ಪ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಲೇಡೀಸ್ಗೂ ಪಿಂಕ್ ಇಷ್ಟ ಇಲ್ಲ, ಇಷ್ಟ ಅಲ್ಲ ಅದಕ್ಕೆ.
ಹಂಗೇನಿಲ್ಲ, ಎಲ್ರಿಗೂ ಪಿಂಕ್ ಇಷ್ಟ ಆಗ್ಬೇಕಂತೇನಿಲ್ಲ. ಒಬ್ರೊಬ್ರಿಗೆ ಬ್ಲೂ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಎಲ್ಲೋ, ಒಬ್ರೊಬ್ರಿಗೆ ಆರೆಂಜ್. ಅವ್ರ ಫೇವ್ರೆಟ್ ಕಲರ್ ಅವರಿಗೆ. ಹಂಗ ಡಿಸೈಡ್ ಮಾಡೋಕ್ಕಾಗಲ್ಲ. ಅದೇನು ಗರ್ಲ್ಸ್ದು ಯೂನಿವರ್ಸಲ್ ಕಲರ್ ಏನಲ್ಲ ಬಿಡಿ.
ಈ ಇದು ಗುಳ್ಳೆಗೈತ್ ನೋಡು ಮೂಗಿನ ಹತ್ರ, ಬಾಯಿಲಿ ನೋಡೋಣ.
ಒಳ್ಳೆ ಇಲ್ಲ, ನಂಗೆ ಯಾವ ಪಿಂಪಲ್ ಆಗಿಲ್ಲ.
ಇಲ್ಲಿ ಆಗೈತ್ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಪಾಳಕ್ಕ.
ಏನ್ ಏನ್ ಮಾಡಕತ್ತೀರಿ ನೀವು ಅನಿಲ್ ಅವರೇ? ಬಿಡ್ರಿ ನನ್ನ. ನನ್ನ ಕಪಾಳ ಯಾಕೆ ಮುಟ್ಟಕತ್ತೀರಿ? ಒಂಟಿ ಹೆಣ್ಮಗಳ ಸಿಕ್ರ ನಿನಗ ಇಂಥ ಪರಿ ಮಾಡ್ತೀನಿ ನೀನು? ನನ್ನ ಕಾಡ್ಸಕತ್ತೀಯ? ಮಾಡ್ತೀನಿ ನಿನಗ. ಅಯ್ಯೋ, ಯಾರ ಬರೀಲಿ, ಅಣ್ಣ ಅಣ್ಣ.
ಏ ಏ ಏನ್ ಏನ್ ಮಾಡಕತ್ತಿದಿ? ನಾನು ನಿನ್ ಮದುವೆ ಆಗತ್ತ? ಹಂಗ್ಯಾಕ್ ಹೋಗಿ ಹಿಂಗ್ಯಾಕ್ ಸಿಟ್ಟಿಗಿದ್ದಿದ್ದಿ? ಸಮಾಧಾನ ಮಾಡ್ಕೊಂಡಿತ್ತು ತಡಿ.
ಏ, ಕೈ ತೆಗಿಯ ಲೋಫರ್, ಕೈ ತೆಗಿ. ನಿನಗೇನ್ ಮನ್ಯಾಗ ಅಕ್ಕ ತಂಗಿ ಇಲ್ಲನ? ಹಲ್ಕಟ್ಟ, ಊರ್ ಹಲ್ಕಟ್ಟ. ಸರಿ ಅಂದೆ.
ಏಯ್ ಸುಮಾ, ನೀನ್ ಖರೇನ ಹಿಂಗ್ ತಮಾಷೆ ಮಾಡೋದಿದ್ರೆ ಹಿಂಗೆಲ್ಲ ಮಾಡ್ಬೇಡ. ಇದು ಸರಿ ಇರಂಗಿಲ್ಲ ನೋಡು. ಅಲ್ಲ, ನಾನು ನಿನ್ ಮದುವೆ ಆಗ್ತೀನಿ ಅಂತ ಹೇಳಿ ಸಲಿಗೆಯಿಂದ ಕಪಾಳ ಮುಟ್ಟಿದೆ, ಅದಕ್ಕೆ ಇಷ್ಟಕ್ಕೊಂದ್ ರಗಳಿ ಮಾಡದ? ಏನಾತ್ರಿ ಮೇಡಮರ, ಎದಕ್ ಹಂಗ್ ಕೂಗಾಡಕತ್ತೀರಿ? ಯಾರಿವ, ನಿಮಗ್ ಗೊತ್ತಿದ್ದವನ್ರಿ?
ಇಲ್ರಿ, ನಂಗೆ ಗೊತ್ತಿದ್ದವಲ್ಲ. ನಾನು ನಮ್ಮಕ್ಕ ಈ ಹೋಟ್ಲಿಗೆ ಊಟ ಮಾಡಕ್ ಬಂದಿದ್ವಿ. ಬಂದ್ ಬಂದವನ ಕಪಾಳ ಮುಟ್ಟದ್ ನೋಡ್ರಿ. ಇನ್ನೂ ಕಪಾಳ ಹತ್ರನ ಇಟ್ಟನ್ ಕೈ. ಕಪಾಳ ಮುಟ್ಟದ್ದು, ನನ್ ಕಾಡ್ಸೋದು, ಕಣ್ಣು ನೋಡಿದ್ದು ಮಾಡಕತ್ತ ನೋಡ್ರಿ. ನಾನು ನಮ್ಮಕ್ಕ ಇದಕ್ಕೂ ಹೇಳ ರೆಸ್ಟ್ ರೂಮ್ಗೆ, ಅಷ್ಟ್ರೊಳಗ ಹಿಂಗೆಲ್ಲ ಮಾಡಕತ್ತ ನೋಡ್ರಿ ಇವ.
ಏ ಸುಳ್ಳು ಹೇಳ್ತೀನ? ಅವ್ರೆಲ್ಲಿ ಸುಳ್ಳು ಹೇಳಕತ್ತಾರಪ್ಪ? ನೋಡಲ್ಲಿ, ಇನ್ನ ನಿನ್ನ ಕೈ ಕಾಪಾಡದ ಹತ್ರನ ಐತಿ. ಇಲ್ಲೋಡ್ರಿ, ನೀವೆಲ್ಲ ಹಂಗ ಮಾತಾಡ್ಬೇಡ್ರಿ. ಖರೇನ ಆಕಿ ತಮಾಷೆ ಮಾಡಕತ್ತಾಳ. ನಾನು ಹಂಗ ಮಾಡಿಲ್ಲ ಆಕಿಗೆ.
ಅಯ್ಯೋ, ಇಂಥದ್ದೆಲ್ಲ ಹರಿಕತೆ ಕೇಳ್ಕೊಂಡು ನಿಂದ್ರಬಾರ್ದ್ರಿ ಇವ್ರೆ. ಒಂದು ನಾಲ್ಕು ಹಕ್ರಿ ಹೇಳ್ತೀನಿ ಬಗ್ಸಿ.
ಅಯ್ಯ, ಏನಾತ ಹುಡುಗಿ, ಎದಕ್ ಅಳಕತ್ತಿದೆ? ನಾನು ನಮ್ಮ ಅಕ್ಕ ಊಟಕ್ಕಂತ ಬಂದಿದ್ದೀವ್ರಿ ಹೋಟ್ಲಿಗೆ. ಇಲ್ಲದನಲ್ರಿ, ಇವ ನಿಂತಾನಲ್ರಿ ಕ್ವಾರಿ ಅಲ್ಲವ. ನನ್ನ ನಮ್ಮ ಅಕ್ಕನ ಕಾಡ್ಸಕತ್ತನ್ರಿ. ನಮ್ಮ ಅಕ್ಕ ಒಂದಿಟ್ಟು ಅಲ್ಲಿ ಇದಕ್ಕೆ ಬರತ್ಲಿಗೆನ, ರೆಸ್ಟ್ ರೂಮ್ಗೆ ಬರತ್ಲಿಗೆನ ಒಳ್ಳೆ ನನ್ಗ ಚುಡಾಯ್ಸಕತ್ತಾನ ನೋಡ್ರಿ ಮರ. ಅಯ್ಯ, ಸುಮ್ ನಿಂತಿರಲ್ಲೋ ಯಪ್ಪ ಹುಡುಗರು, ನೀವು ನೋಡ್ಕೊಂತ ದನ ಬಡ್ದಂಗ್ ಬಡ್ದು ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡ್ ನಡ್ರಿ ಅವನ್ನ.
ಸುಮಾ, ಜನ ಭಾಳ ಮಂದಿ ಕೂಡಕತ್ತಾರ, ನಿನಗೇನಾಗೈತಿ? ಇಲ್ರಿ ಅಮ್ಮಾರ, ಆಕಿ ಸುಳ್ಳು ಹೇಳಕತ್ತಾಳ್ರಿ. ಖರೇನ ನಾನು ಆಕಿ ಮದುವೆಗ ಹುಡುಗ್ರಿ. ತಡ್ರಿ ಬೇಕಾರ, ಅವ್ರ ಅಕ್ಕ ಬರ್ಲಿ, ಅವ್ರ ಅಕ್ಕ ಪೈಕೇನಿಗೆ ಹೋಗಿ ಹೇಳ ಬರ್ತಾಳ.
ಅಯ್ಯಯ್ಯೋ, ಏನಾತ್ ಸುಮಾ, ಎದಕ್ ಅಳಕತ್ತಿದಿ? ಅಯ್ಯ ಹುಡುಗಿ, ನೀನ ಅವ್ರ ಅಕ್ಕ? ಅವಂಗೇನ ಯಾರೋ ಒಬ್ಬ ಬಂದು ಕಾಡ್ಸಕತ್ತಾನಂತ. ಈಗ ನೋಡಿದ್ರೆ ನಾ ಮದುವೆಗ ಹುಡುಗಿ ಸುಳ್ಳು ಹೇಳಕತ್ತಾನ. ಏನ್ ಸುಳ್ಳು ಹೇಳಕತ್ತಾನ, ಏನ್ ಈಗ ಸುಳ್ಳು ಹೇಳಕತ್ತಾನ? ಅದಕ್ಕೆ ನೀ ಬರ್ಲಿ ಅಂದ. ನೀನ ಅವ್ರ ಅಕ್ಕ? ಗೊತ್ತ ನೀ ಹುಡುಗ ನಿನಗ? ಹಾ, ಇಲ್ರಿ ಅಮ್ಮರ, ನನಗೆ ಗೊತ್ತಿಲ್ರಿ. ಇವ ಯಾರನ್ನದ ಗೊತ್ತಿಲ್ಲ. ಹೋಟ್ಲಿಗೆ ನಾನು ನನ್ನ ತಂಗಿ ಅಷ್ಟೇ ಬಂದಿದ್ವಿ. ಬೇಕಾದ್ರೆ ನಮ್ಗೆ ಊಟಕ್ಕೆ ನೀಡಿದ್ನಲ್ರಿ, ಸರ್ವ್ ಮಾಡಿದ್ನಲ್ಲ ಹುಡುಗ ವೇಟರು, ಅವ್ನು ಕೇಳ್ರಿ. ನಾವೇ ಇಬ್ರು ಬಂದೀವಿ. ಇನ್ನೇನು ಇಲ್ಲ ಬಿಡ್ತಾಯಿ, ಇನ್ನೇನು ಕೇಳೋದಿಲ್ಲ. ಹಕ್ಕೆಣ್ಣಾದದ. ಇನ್ನೊಮ್ಮೆ ಇಂತಾರು ಇಂತಲ್ ಸಮೇತ ಬರಂಗಾದ್ರು ಏನು ನಾ ಎಲ್ಲ ಹೋಟ್ಲು ಪಾಟ್ಲು ಎಲ್ಲೂ ಹುಡುಗಿಯರು ಅಡ್ಡಾಡಬಾರ್ದು, ಹಂಗೆ ಮಾಡಕತ್ತಾರೆ ಇವರು. ಇಲ್ಲ, ನೀ ತಲೆ ಕೆಶ ಬಿಡ, ನಿನ್ನ ತಂಗಿ ಕರ್ಕೊಂಡು ನೀ ಹೋಗವ. ಆ ನೀ ಹೋಗು. ಹ್ಞೂ ಅಮ್ಮಾರ, ಪುಣ್ಯ ಬಂತ್ರಿ. ಪಾಪ ನೋಡ್ರಿ, ನನ್ನ ತಂಗಿ ಹೆಂಗೆ ಅಳಕತ್ತಾಳ. ನಾವು ಅದು ಇದು ಬಟ್ಟಿ ಪಟ್ಟಿ ತೊಗೊಳಕಂತ ಬಂದಿದ್ವಿ ರೀ ನಮ್ಮೂರಿಂದ. ನಾವು ಹಳ್ಳಿಯರ್ರಿ. ಏನು ಮಾಡ್ಬೇಕು ನೋಡ್ರಿ, ಇಬ್ರ ಬಂದ್ರೆ ಹಿಂಗೈತಿ. ಇಂಥರಿಂದ ಯಾರು ಹೆಣ್ಮಕ್ಳು ಚಂದಗ ತಲೆ ಎತ್ಕೊಂಡು ಅಡ್ಡಾಡಕ ಆಗೋಲ್ರಿ. ಭಾಳ ಉಪಕಾರ ಆತ್ರಿ ಅಮ್ಮಾರ, ಭಾಳ ಉಪಕಾರ ಆತಿ. ಏವಾ ಸುಮಾ, ಬಾ ಹೋಗುಂಬಾ ನಾವು.
ಏಯ್ ಸುಮಾ, ಸೀಮಾ, ಅಮ್ಮಾರ, ಅವರು ಬೇಕಂತ ಸುಳ್ಳು ಹೇಳ್ಯಾರ್ರಿ. ಇದ್ರಾಗ ಏನ ಮಸ್ಲೈತೈತಿ. ನಾನು ಅವ್ರಿಗೆ ಬಟ್ಟಿ ಬರಿ ಕೊಡ್ಸಿದ್ ನಾನ ರೀ. ಊಟದ್ದು ರೊಕ್ಕನೂ ನಾನ ಕೊಟ್ಟೀನಿ. ಉಂಡು ತಿಂದು ಈಗ ನನಗ ನನಗ ತಿರುಗಿ ಬಿದ್ದಾರಿ. ಅಮ್ಮಾರ, ನಾನು ಕರೆ ಹೇಳಕತ್ತೀನ್ರಿ, ನಾ ಏನೂ ಮಾಡಿಲ್ರಿ.
ಹಾಕ್ರಿ, ಒಂದು ನಾಲ್ಕು ಹಾಕ್ರಿ ಅವಂಗ.
ಅದಕ್ಕ ಬರ್ತೀರಿ ನೀವು ಹೋಟ್ಲಿಗೆ? ಆ ಹುಡುಗಿಯರನ್ನ ಕಾಡ್ಸಕ್ಕಂತನ ಬರ್ತೀರಿ? ಇವ್ರೇ, ನೀವು ಬಹಳ ದೊಡ್ಡ ತಪ್ಪು ಮಾಡಕತ್ತೀರಿ. ಆಕಿ ಮಾತು ಕೇಳ್ಕೊಂಡು ಹೊಡೆಯೋದು ಬಡಿಯೋದೆಲ್ಲ ಇಟ್ಕೊಂಡ್ರ ಬಗ್ಗೆ ಇರಲ್ಲ ನೋಡ್ರಿ. ಮತ್ತ ನಮ್ಗ ರೂಪ ಆಗ್ತೀಯ ನಿನ್ನ?
ಅಯ್ಯ, ಊರ್ ಬಾಡೆ ತಗ ನಂದೊಂದು.
ಅಮ್ಮಾರ, ಸುಮ್ ಸುಮ್ಮನೆ ಹೊಡ್ಯಾಕತ್ತೀರಿ ನೀವು. ನಾ ಥರ ಎಲ್ಲ ಮಾಡಿಲ್ಲ. ಬೇಕಾರ ತಡ್ರಿ, ನಾನು ಫೋನ್ಯಾಗ ಆಕಿಯು ನನ್ನ ಫೋಟೋ ಅದು ತೋರಿಸ್ತೀನಿ.
ಫೋಟೋ ಹೆಂಗಾರೆ ಮಾಡಿ ಮೊದಲು ಫೋನ್ ತೊಗೋಬೇಕದನ್ನ.
ಆ ಕಣ್ಣು ಮುದುಕಿ ನಿನ್ನ. ಯಪ್ಪ, ಇವ ಏನ್ ಇವ ಒದ್ನಲ್ಲಿವ, ಏನ್ ಇವನ್ನ? ಏ ಮುದುಕಿ, ನನ್ ಜುಟ್ಟು ಬಿಡ, ನನ್ನ ಯವ್ವ, ನನ್ನ ಕೂದಲ ಬಿಡಲಿ ಮುದುಕಿ.
ಫೋನ್ ತೊಗೊಂಡ್ಬಿಡ್ತೀನಿ, ಇದ ಒಳ್ಳೆ ಸಮಯ.
ಹಾಕ್ರಿ ಅಮ್ಮರ, ಇನ್ನೊಂದ್ ನಾಕ್ ಹಾಕ್ರಿ ಅವಂಗ, ಬಿಡ್ಬೇಡ್ರಿ ಅವನ್ನ.
ನಾನು ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡೀನಿ, ಪೊಲೀಸರು ಬಂದರು.
ಯಾ ನಡಿಯ, ಊರು ಬಾಡೆನ ಒಯ್ದು ನಿನಗಾಗತ್ ನಡಿ. ಈಗ ಸರ್ರಿಗ್ ಬೂತ ನಡಿ. ಬಂದ್ರಲ್ಲಿ ಮಾವನಾರ ಸರ್ರಿಗ್ ಹಕ್ಕೆಂಡ್ ಹಕ್ಕೆಂಡ್ ರುಬ್ತಾರ ನಿನ್ನ ಊರ್ರಾಡೆ. ನಡಿ, ಸುಮ್ಮನಿಂದ್ರೆ, ಪೊಲೀಸರು ಬರೋವರೆಗೆ ಇಲ್ಲೇ ನಿಂದ್ರ. ಪಾಪ ಅವರು ಹೋಟ್ಲಾರ, ಇಲ್ಲಿ ರಗಳೆ ಮಾಡಬೇಡ್ರಿ, ನಮ್ಮ ಹೋಟ್ಲಿಗೆ ಪೊಲೀಸರು ಬಂದ್ರ ಬೇರೆ ಕಸ್ಟಮರ್ಗೆ ತೊಂದರೆ ಆಗತ್ತೆ ಅನ್ಕ ಅಂದಿದ್ದಕ್ಕೆ ನಾವು ಇಲ್ಲೇ ನಿನ್ ಕರ್ಕೊಂಬಂದು ನಿಂದ್ರಿಸಿವಿ. ಓಡ ಪ್ರಯತ್ನ ಏನಾರ ಮಾಡ್ದಿ ಮಗನ, ಮತ್ತಿಲ್ಲಡಿಲಿ ನಾನ ಇವತ್ತಿಲ್ಲೇ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ. ಏನ್ ತಿಳ್ಕೊಂಡು ಈ ರುದ್ರಮ್ಮನಂದ್ರ?
ಅಮ್ಮರ, ನಾ ಅಂತ ಮನಿ ಹುಡುಗ ಅಲ್ರಿ, ಅವ್ರಿಬ್ರು ಸೇರಿ ಸುಳ್ಳು ಹೇಳ್ಯಾರ್ರಿ. ತಡ್ರಿ, ಫೋನ್ ತೋರಿಸ್ತೀನಿ ತಡ್ರಿ.
ತೋರ್ಸ, ನಾನು ನೋಡ್ಬಿಡ್ತೀನಿ. ಪೊಲೀಸರು ಬರತ್ಲಿಗೆ ನೀ ಏನ್ ತೋರಿಸ್ತೀಯ ತೋರ್ಸು. ಅದ್ ಏನೇನ್ ತೋರಿಸ್ತೀನಿ ನಾನು ನೋಡ್ತೀನಿ, ತೋರ್ಸು.
ಫೋನ್, ಅಯ್ಯಯ್ಯೋ, ಈ ಕಡೆ ಜಿಮ್ ಫೋನ್ ಕಳೀತಾ. ಒಂದ ನಿಮಿಷ ತಡ್ರಿ ಅಮ್ಮರ, ಅಲ್ಲಿ ಹೋಟ್ಲ್ದಾಗ ಫೋನ್ ಬಿಟ್ಟೀನಿ, ತೊಗೊಂಬರ್ತೀನಿ ಫೋನ್. ಅಮ್ಮರ, ನಂಬಾಡ್ರಿ, ನಾಟಕ ಮಾಡಕತ್ತೇನ್ರಿ ಸುಳೆ ಮಗ, ಭಾಳ ನಾಟಕ ಆತಿದು. ಅಂದ್ರ ಈಗ ತೊಗೊಂಬರ್ತೀನಿ ಅಂತ ಹೋದ್ರೆ ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬೋದು ಅಂತ ಕಣ್ಣನ. ಅಷ್ಟು ಸುಲಭಿಲ್ಲಪ್ಪ, ಅಷ್ಟು ಸುಲಭಿಲ್ಲ, ಎಲ್ಲಾನು ಹಾಳಾಕತಿ. ಅವರು ಮ್ಯಾನೇಜರ ಫೋನ್ ಮಾಡ್ರ, ಹೋಟೆಲ್ ಮ್ಯಾನೇಜರ್ ಬರ್ತಾರೆ ಈಗ, ಪೊಲೀಸರು ಬರ್ತಾರ. ಮಾವುಗಳು ಸರ್ರಿಗೆ ಐತಿ ನಿಂದು ಮಾರಿ ಹಬ್ಬ.